ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೊನ್ನೆ ಮಾಡಿದಂಥ ಒಂದು ವಿಡಿಯೋ, ಅತ್ತೆ ಸೊಸೆ, ಸೊಸೆಯನ್ನು ಮಗಳ ಹಾಗೆ ನೋಡ್ಕೋತಾ ಇದ್ದಾರೆ ಅತ್ತೆ ಅನ್ನುವಂತಹ ಒಂದು ನಾನು ಮಾತನಾಡಿದ ಒಂದು ವಿಡಿಯೋವನ್ನು ಹಾಕಿದ್ದೆ. ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಕೆಲವರು ಮೆಸೇಜನ್ನೇ ಕಮೆಂಟಲ್ಲೇ ಹಾಕಿದ್ದಾರೆ ನನಗೆ. ಅವರು ತುಂಬ ಪುಣ್ಯಾತ್ಮರಮ್ಮ, ನಾವು ಹಾಗಿಲ್ಲ, ಕಷ್ಟನೇ ಅನುಭವಿಸ್ತಾ ಇದ್ದೀನಿ ಅಂತ ಕೆಲವರು ಹಾಕಿದ್ರು. ಕೆಲವರು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ. ಕಾರಣ ಏನಂದರೆ ಮನೆಯವರೆಲ್ಲರೂ ಕಾರ್ಯಕ್ರಮ ನೋಡ್ತಾರೆ, ಸಂಬಂಧಿಗಳು ನೋಡ್ತಾರೆ, ಹಾಗಾಗಿ ಏನಾಗುತ್ತೆ ಅದು ಕಮೆಂಟಲ್ಲಿ ಹಾಕಿದ ತಕ್ಷಣ ಸಮಸ್ಯೆ ಆಗುತ್ತೆ ಅಂತ ಹೇಳಿ ನನಗೆ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ. ಅಮ್ಮ ನಮ್ಮ ಪರಿಸ್ಥಿತಿ ಹೀಗೆ. ಒಂದು ಹೆಣ್ಮಗಳಂತೂ ಹಾಕಿದ್ದಾಳೆ, ಹೇಗೆ ಅಂದರೆ ಮದುವೆ ಆಗಿ ಮೊದಲ ದಿನದಿಂದ ಯಾವತ್ತಿಂದ ಕಾಲಿಟ್ನೋ ಅವತ್ತು ಒಂದೇ ದಿನ ಅಮ್ಮ, ಮೊದಲ ಒಂದೇ ದಿನ ನಾನು ಖುಷಿಯಾಗಿರೋದು, ಕನಸುಗಳನ್ನು ಕಟ್ಟಿಕೊಂಡಿದ್ದೆ, ಆ ಕನಸುಗಳು ಸಾಕಾರ ಆಗುತ್ತೆ ಅಂದ್ಕೊಂಡೆ. ಆದರೆ ಅದು ಮರು ದಿವಸನೇ ಶುರು ಆಗಿಬಿಟ್ಟಿದೆ ಅಮ್ಮ. ಮರು ನಿಜವಾಗಿಯೂ ಕೆಲವರಿಗಾದರೆ ಒಂದು ತಿಂಗಳ ಮೇಲೆ ಅಂತಾರೆ, ಆರು ತಿಂಗಳ ಮೇಲೆ ಅಂತಾರೆ. ಆದರೆ ನನಗೆ ಹಾಗಲ್ಲಮ್ಮ, ನನಗೆ ಮದುವೆ ಆದ ಮರುದಿನದಿಂದಲೇ ಶುರುವಾಗಿದೆ. ಅವಾಗೇ ಗೊತ್ತಾಗೋಗಿದೆ ನನಗೆ ನನ್ನ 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 ಕನಸುಗಳು ಅವತ್ತೇ ನುಚ್ಚು ನೂರಾಗೋಯ್ತಮ್ಮ. ನನ್ನ ಕನಸುಗಳ ಕನಸುಗಳನ್ನು ಕಟ್ಟೋದನ್ನೇ ಬಿಟ್ಟುಬಿಟ್ಟೆ ಅಂದರೂ ತಪ್ಪಾಗಲಿಕ್ಕಿಲ್ಲಮ್ಮ. ಅಷ್ಟು ಕಷ್ಟ, ಅಷ್ಟು ನೋವು. ತಾಯಿ ಮನೆಗೆ ಹೋಗಂಗಿಲ್ಲ, ತಾಯಿ ಮನೆಯವ್ರು ಬರುವಂಗಿಲ್ಲ, ಎಲ್ಲ ಏನೇ ಇರಲಿ ಅತ್ತೆ ಮನೇಲಿ ಎಷ್ಟು ಕಷ್ಟ ಬೇಕಾದರೂ ಅನುಭವಿಸ್ತೀವಿ, ಆದರೆ ತಾಯಿ ಮನೆಗೆ ಹೋಗಬೇಡ, ತಾಯಿ ಹತ್ರ ಮಾತಾಡಬೇಡ, ಅಣ್ಣ ತಮ್ಮಂದಿರು ನೋಡಬೇಡ ಅಂದಾಗ ಆ ನೋವು ಯಾವ ಹೆಣ್ಣಿಗೂ ಬೇಡಮ್ಮ. ರಾಖಿ ಕಟ್ಟೋದು ಅಂದರೆ ಸಂಭ್ರಮ. ಅಣ್ಣ ತಮ್ಮ ಅಕ್ಕ ಅಣ್ಣ ತಮ್ಮ ಇದ್ದವರಿಗೆ ಅದೊಂಥರ ಸಂಭ್ರಮ. ಆ ಕನಸು ಇಲ್ಲಮ್ಮ ನನಗೆ. ಹಾಗಾಗಿ ನಾನು ಸುಮ್ಮನೆ ನನ್ನ ತಂದೆ ತಾಯಿಗೆ ಬೈತಾರೆ, ನನ್ನ ಒಡ ಹುಡುಗರಿಗೆ ಬೈತಾದರೆ, ಹಾಗಾಗಿ ಆ ನೋವನ್ನು ಆ ಯಾಕೆ ಸುಮ್ಮನೆ ಊರಿಗೆ ಬೈತಾರೆ ಅಂಥೇಳಿ ಅದನ್ನೆಲ್ಲ ನಾನು ಹೊಟ್ಟೆಯೊಳಗೆ ಇಟ್ಕೊಂಡು ಇವತ್ತು ಜೀವನ ಮಾಡ್ತಾಯಿದ್ದೀನಮ್ಮ. ನನ್ನ ಗಂಡ ಹೇಳ್ತಾರೆ, ಏನೂ ಮಾಡೋಕ್ಕಾಗಲ್ಲ, ವಯಸ್ಸಾದವರು ಸುಧಾರಿಸ್ಕೊ ಅಂತಾರೆ. ಇನ್ನೇನಮ್ಮ ಮಾಡಲಿ, ಗಂಡ ಬೇಡ ಅಂತ ಬಿಟ್ಟು ಹೋಗೋಕ್ಕಾಗತ್ತಾ? ಮಕ್ಕಳಾಗಿದೆ, ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗತ್ತಾ? ಆಗಲ್ಲಮ್ಮ. ಆದರೆ ನಿಜವಾಗಿಯೂ ಯಾವಾಗ ಏನು ಗೊತ್ತಿಲ್ಲಮ್ಮ, ರಾಯರನ್ನು ಪೂಜೆ ಮಾಡ್ತಾ ಇದ್ದೀನಮ್ಮ ಅಂತ. ಅವರೊಬ್ಬರು ಹಾಗಂದರೆ ಇನ್ನೊಬ್ರು ಹೇಳ್ತಾರೆ, ನಿಮ್ಮ ವಿಡಿಯೋಕ್ಕೆ ಕಾಯ್ತಾ ಇರ್ತೀನಮ್ಮ, ನಿಮ್ಮ ವಿಡಿಯೋ ನೀವು ಮಾತಾಡಿದ ರೀತಿ ನೋಡಿದಾಗ ಅದು ಇನ್ನೂ ಒಂದು ಬದುಕಬೇಕನ್ನೋ ಭರವಸೆ ಬರುತ್ತೆ, ಜೀವನ ಮಾಡಬೇಕು, ಕಷ್ಟ ಆದರೂ ತೊಂದರೆ ಇಲ್ಲ, ಜೀವನ ಮಾಡಬೇಕು ಅನ್ನೋ ಭರವಸೆ ಬರುತ್ತಮ್ಮ. ಆ ಒಂದು ಇದರಿಂದ ಇವತ್ತು ರಾಯರನ್ನು ನಂಬಿದ್ದೀನಿ, ನಿಮ್ಮ ವಿಡಿಯೋನ ನೋಡ್ತೀನಿ, ಧೈರ್ಯವಾಗಿ ಅದನ್ನು ಫೇಸ್ ಮಾಡ್ತಾ ಇದ್ದೀನಿ ಅಮ್ಮ ಅಂತಾರೆ.
ಪಾಪ ಇದು ಒಬ್ಬರ ಇಬ್ಬರ ಹೆಣ್ಣುಮಕ್ಕಳ ಪರಿಸ್ಥಿತಿಗಳಲ್ಲ, ತುಂಬ ಮನೆಯಲ್ಲಿ ಈ ಪರಿಸ್ಥಿತಿಗಳು ಇದೆ. ಕೆಲವು ಕಡೆಯಲ್ಲಿ ಸೊಸೆ ಅತ್ತೆಯನ್ನು ಆಡಿದ್ರೆ, ಇನ್ನು ಕೆಲವು ಕಡೆಯಲ್ಲಿ ಅತ್ತೆನೇ ಸೊಸೆಯನ್ನು ಆಡ್ತಾರೆ. ಇನ್ನು ಹೊಂದಾಣಿಕೆಯಲ್ಲಿರುತ್ತೆ ಎರಡು ಕಡೆ, ಅದು ಅರ್ಧ ಇದು ಅರ್ಧ. ಅತ್ಲಾಗೆ ಅರ್ಧಂಬರ್ಧ ಅತ್ತೆ ಮಾತು ಕೇಳ್ತಾರೆ, ಇದ್ಲಾಗ ಅರ್ಧಂಬರ್ಧ ಸೊಸೆ ಮಾತು ಕೇಳ್ತಾರೆ, ಜಗಳ ಆಗುತ್ತೆ, ಮತ್ತು ನಾಳೆ ಚಂದ ಆಗ್ತಾರೆ, ಮತ್ತೊಂದೆರಡು ದಿವಸ ಏನೋ ದಿನಗಳು ಹೀಗೆ ದೂಡ್ತಾ ಹೋಗುತ್ತೆ. ಇಂಥ ಒಂದು ಸಂದರ್ಭಗಳು ಹಿಂದೆ ಮಾದರಿಯಾಗಿ ಕೊಟ್ಟಿದ್ದೆ ನಾನು. ಒಂದು ಹೆಣ್ಣುಮಗಳಿಗೆ ಎರಡು ಅತ್ತೆಂದಿರು, ಒಬ್ಬರಲ್ಲ ಎರಡು ಅತ್ತೆಂದಿರು ತುಂಬ ಕಷ್ಟ ಕೊಡ್ತಾರೆ. ಅಕ್ಕ ಹೇಳ್ತಾಳೆ, ಬಿಟ್ಟು ಬಾ, ನೀನು ಕಲ್ತಿದೀಯಾ, ಏನಾದರೂ ಜಾಬ್ ಮಾಡ್ಕೊ ಇರಂತಿ ಅಂತ. ಮತ್ತೊಂದು ಅಕ್ಕ ಹೇಳ್ತಾಳೆ, ಬಿಟ್ಟು ಬಾ, ನಾನೇನಾದರೂ ಕೆಲಸ ಕೊಡಿಸ್ತೀನಿ ಅಂತ. ಆದರೆ ಆ ಹೆಣ್ಣು ಮಗಳು ಯಾರು ಮಾತಿಗೂ ಬೆಲೆ ಕೊಟ್ಟಿಲ್ಲ. ಯಾಕೆ ನಾನು ಕೇಳಿದೆ, ಯಾಕೆ ಅವರಷ್ಟೆಲ್ಲ ಹೇಳ್ತಾ ಇದ್ರು, ಯಾಕೆ ಈ ಕಷ್ಟನ ಅನುಭವಿಸ್ತೀಯ ನೀನು ಅಂತ ಕೇಳಿದಾಗ, ಕರ್ಮ ಫಲ ಅಮ್ಮ ಅಂದರು. ನಾ ಮಾಡಿದ ಕರ್ಮ ನಾನು ಮಾ ಅನುಭವಿಸಲೇಬೇಕು, ಅನುಭವಿಸಬೇಕು ಅಂತಾನೇ ದೇವರು ಬಿಟ್ಟಿರೋದು ನನ್ನ ಶ್ರೀನಿವಾಸ ನನ್ನನ್ನು ಬಿಟ್ಟಿರೋದಮ್ಮ. ನನ್ನನ್ನು ನೀನು ನಿನ್ನಲ್ಲಿ ಆಗುತ್ತೆ ಅದು, ನೀನು ಅದನ್ನು ಕಷ್ಟನ ಅನುಭವಿಸಿ ಆದರೂ ಮುಂದೆ ಬರ್ತೀಯಾ ಅಂಥೇಳಿ ನನ್ನನ್ನು ಶ್ರೀನಿವಾಸ ಬಿಟ್ಟಿದ್ದಾನೆ. ನಾನು ರಾಯರನ್ನು ನಂಬ್ಕೊಂಡು ನಡೀತಾ ಇದ್ದೀನಮ್ಮ, ಇರಲಿ, ಏನೂ ಆ ಮಾಡೋಕ್ಕಾಗಲ್ಲ, ಅದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಆ ಹೆಣ್ಣು ಮಗಳು ಹೇಳಿದ್ಲು. ಅದಲ್ಲಮ್ಮ, ಗಂಡ ಕಷ್ಟ ಕೊಟ್ಟ, ಅತ್ತೆ ಕಷ್ಟ ಕೊಟ್ಟ ಅಂದ ತಕ್ಷಣ ಮನೆ ಬಿಟ್ಟು ಹೋಗೋದು ಜೀವನ ಅಲ್ಲ, ಅದನ್ನು ಗೆಲ್ಲಬೇಕು, ಗೆದ್ದಾಗಲೇ ಅದು ಜೀವನ ಅಮ್ಮ ಅಂತ ಆ ಹೆಣ್ಣುಮಗಳು ಹೇಳಿದ್ಲು. ಬಹುಶಃ ನಾ ಹಿಂದೆಯೇ ಆ ಹೆಣ್ಣುಮಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಹೊಡೆಯೋರು ಎಷ್ಟು ಜನ, ಬಡಿಯೋರು ಎಷ್ಟು ಜನ, ಮಾಡಿದ ಅಡುಗೆ ಸರಿಯಾಗಿಲ್ಲ ಅಂತ ಹೇಳೋದು ಎಷ್ಟು ಜನ, ಅಯ್ಯೋ ಪಾಪ, ಪರ್ ಒಬ್ಬಿಬ್ಬರದಲ್ಲ, ಇದು ತುಂಬ ಜನರ ಸಮಸ್ಯೆ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬರು ರಾಯರ ಭಕ್ತರಾಗಿದ್ದೀರಿ. ಯಾರು ರಾಯರ ಭಕ್ತರಾಗಿದ್ದೀರಿ, ರಾಯರು ಮುಂದೊಂದು ದಿನ ನಮ್ಮ ಖಂಡಿತವಾಗಿ ಒಂದು ಒಳ್ಳೆಯ ದಿನನ ಇಟ್ಟೇ ಇರ್ತಾರೆ. ನಮ್ಗೆ ರಾಯರಿದ್ದಾರೆ ಅನ್ನೋ ನಂಬಿಕೆ ಇದೆ. ಆ ರಾಯರು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ನಮ್ಮ ಕರ್ಮಕ್ಕನುಸಾರವಾಗಿ ನಾವಿವತ್ತು ನೋವನ್ನು ಅನುಭವಿಸ್ತಾ ಇದ್ದರೂ ಸಹಿತ ನಮ್ಮ ಪ್ರತಿ ಒಂದು ಕಣ್ಣೀರಿಗೂ ಅವರು ಬೆಲೆಯನ್ನು ಕೊಟ್ಟೇ ಕೊಡ್ತಾರೆ ನಮಗೆ. ಆ ನಂಬಿಕೆಯಲ್ಲಿರಿ ಹೆಣ್ಣುಮಕ್ಕಳೇ, ನೀವೆಲ್ಲರೂ ಧೈರ್ಯವಾಗಿರಿ. ನೀವೊಂದು ದಿನ ಅತ್ತೆ ಆಗ್ತೀರಿ. ನೀವೊಂದು ದಿನ ಅತ್ತೆ ಆದಾಗ, ಗಾದೆನೇ ಇದೆ ಅಲ್ವಾ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. ಅತ್ತೆ ಮುಗಿದ ಮೇಲೆ ಮತ್ತೆ ಸೊಸೆದೇ ಕಾಲ ಬರುತ್ತೆ, ಸೊಸೆನೇ ನೋಡ್ಕೋತಾರೆ, ಹೀಗೆಲ್ಲ ಇರುತ್ತೆ. ಜೊತೆಗೆ ಇನ್ನೇನು ಅಂದರೆ, ನೀವು ಅತ್ತೆ ಆಗುವಂಥ ದಿನ ಬರುತ್ತೆ. ಆ ಅತ್ತೆ ಆಗುವಂಥ ದಿನ ಬಂದಾಗ ಮಾತ್ರ ಖಂಡಿತ ನೆನ್ಪಿಟ್ಕೊಳ್ಳಿ, ನಿಮ್ಮ ಸೊಸೆನ ನೀವು ಮಗಳಾಗ ನೋಡದೇ ಇದ್ದರೂ ಪರವಾಗಿಲ್ಲ, ಸೊಸೆ ಅಂತ ಕೀಳಾಗಿ ನೋಡಬೇಡಿ. ಮತ್ತೊಬ್ಬರಿಗೆ ಮೂರು ನಾಲ್ಕು ಜನ ಸೊಸೆಂದಿರು ಮನೆಯಲ್ಲಿದ್ದಾಗ ಒಬ್ಬರನ್ನೊಬ್ಬರನ್ನ ಹೋಲಿಸಬೇಡಿ. ಸಾಕು, ಆ ಸೊಸೆನೂ ಚೆನ್ನಾಗಿದ್ದಾಳೆ, ಈ ಸೊಸೆನೂ ಚೆನ್ನಾಗಿದ್ದಾಳೆ, ಮಗಳ ಸ್ಥಾನ ಕೊಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೇಳ್ತಾರೆ ಕೆಲವರು ಏನಂದರೆ, ಅತ್ತೆ ಯಾವತ್ತು ತಾಯಿ ಆಗ ಆಗಕ್ಕಾಗಲ್ಲ, ಸೊಸೆ ಯಾವತ್ತು ಮಗಳಾಗಕ್ಕಾಗಲ್ಲ ಅಂತಾರೆ. ಆದರೆ ಅದು ನೂರರಲ್ಲಿ ಒಂದು ಹತ್ತು ಜನ ಆದರೂ ಅತ್ತೆ ತಾಯಿ ಆಗ್ತಾರೆ, ಸೊಸೆ ಮಗಳಾಗ್ತಾರೆ, ಇದು ಮಾತ್ರ ಖಂಡಿತ. ಹಾಗಾಗಿ ಹೆಣ್ಣು ಮಕ್ಕಳೇ, ಯಾರೂ ಹೆದರಬೇಡಿ, ಅತೀವ ಶಕ್ತಿ ಒಂದು ನಿಮ್ಮ ಜೊತೆಗಿದೆ. ನಾವು ನಾಳೆ ಇವತ್ತು ನಾಳೆ ಇದೆ ಅಂತ ನಾವು ನಂಬಿಕೆಯಲ್ಲಿ ಇರಬೇಕು ಅಂದರೆ ನಾಳೆ ಜೊತೆಯಲ್ಲಿ ರಾಯರಿದ್ದಾರೆ ಅನ್ನೋ ನಂಬಿಕೆ ನಮಗಿದೆ. ಹಾಗಾಗಿ ಯಾರು ಕಣ್ಣೀರು ಬಿಡಿ ಬೇಡಿ ಇಡಬೇಡಿ, ನೋವನ್ನು ಪಡಬೇಡಿ. ಕಣ್ಣೀರಿಡಬೇಕೋ ರಾಯರೆದುರುಗಡೆ ಕೂತಲ್ಲಿ ಒಂದು ಮನುಷ್ಯರೆದುರಿಗೆ ಕಣ್ಣೀರು ಹಾಕಬೇಡಿ. ಮನುಷ್ಯರೆದುರಿಗೆ ಕಣ್ಣೀರು ಹಾಕಿದರೆ ಒಂದು ದಿವಸ ಎರಡು ದಿವಸ, ಅಯ್ಯೋ ಮೂರನೇ ದಿವಸ ಇವಳದ್ದು ಏನಪ್ಪ ಸುಧಾರ್ಸ್ಕೊಂಡು ಹೋಗವ್ವ ಅಂತಾರೆ. ಅದಕ್ಕೆ ನಮ್ಮ ತಂದೆ ಇದ್ದಾರಲ್ವ, ನಮ್ಮ ತಂದೆ ಎದುರು ಕಣ್ಣೀರು ಹಾಕಿದಾಗ ಆ ಕಣ್ಣೀರಿಗೆ ರಾಯರ ಅರ್ಥ ಕೊಡ್ತಾರೆ, ಸಂತೈಸ್ತಾರೆ ನಮ್ಮನ್ನು, ಯಾರ ಮೂಲಕ ಸಮಾಧಾನ ಮಾಡಿಸ್ತಾರೆ. ಅದೇ ನಮ್ಮ ರಾಯರು. ರಾಯರು ತಾನು ಬರೋಕ್ಕಾಗಲ್ಲ, ಅವಾಗೇನು ಮಾಡ್ತಾರೆ, ಬೇರೆಯವ್ರ ಮೂಲಕ ಸಾಂತ್ವನವನ್ನು ಕೊಡಿಸ್ತಾರೆ. ಅಥವಾ ಇನ್ನೇನೋ, ಓ ನಾನು ಇವತ್ತು ದುಃಖ ಪಟ್ಟಿದ್ದಕ್ಕೆ ರಾಯರು ಇದನ್ನು ತೋರಿಸ್ಕೊಟ್ರು ಅನ್ನೋದೊಂದು ತೋರಿಸ್ ತೋರಿಸುತ್ತೆ. ಹಾಗಾಗಿ ಯಾರೂ ಚಿಂತೆ ಮಾಡಬೇಡಿ, ನಮ್ಮ ನಮ್ಮ ಜೊತೆಗೆ ನಮ್ಮ ರಾಯರಿದ್ದಾರೆ, ಖಂಡಿತವಾಗಿಯೂ ನಮ್ಮ ಕೈ ಹಿಡಿದು ನಡೆಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೆಟ್ಟ ಯೋಚನೆಗಳನ್ನು ಮಾಡಬೇಡಿ. ಒಬ್ಬರು ಒಂದು ಕೆಟ್ಟ ಯೋಚನೆ ಬಗ್ಗೆ ಹೇಳಿದ್ರು, ಜೀವನೇ ಬೇಡ ಅಂತ ಅನ್ನಿಸ್ತಾ ಇದೆಯಾ, ಮತ್ತು ಖಂಡಿತ ಮಾಡಬೇಡಿ. ಗೆದ್ದು ಜಯಿಸಿ. ನೀವು ಗೆದ್ದಾಗ ನೋವು ಸೋಲು ಸೋಲಲ್ಲೂ ಗೆಲುವನ್ನು ನೋಡಿ, ಸೋಲು ಇದು ಗೆಲುವು ಮುಂದಿದೆ ನನಗೆ ಅಂತ ನೋಡಿ ಆ ಗೆಲುವನ್ನು ಸಾಧಿಸಿ ಆ ರಾಯರು ನಿಮ್ಮ ಬಾಳನ್ನು ಬಂಗಾರ ಖಂಡಿತ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.